ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಗೌಡ ಅಂತ. ನಾನು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕನಾಗಿ ಪಾವಗಡದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಿಂದ ನಾನು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ವಿಷಯ ಏನಂದರೆ, ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಪ್ರಜಾಪ್ರಗತಿಯಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಹನಿ ನೀರಾವರಿ ಯೋಜನೆಯಡಿ ಏನು ಅವ್ಯವಹಾರ ಆಗಿದೆ ಅಂತ ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಅದಕ್ಕೆ ನಾನು ಸ್ಪಷ್ಟನೆ ನೀಡಲು ಇಚ್ಛಿಸ್ತೇನೆ. ನಮ್ಮ ಇಲಾಖೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಥವಾ ಹನಿ ನೀರಾವರಿ ಯೋಜನೆ ಅಡಿ ಏಳ್ನೂರು ಲಕ್ಷ ನಿಗದಿಯಾಗಿತ್ತು. ಅದರಂತೆ ನಮ್ಮ ಇಲಾಖೆಯಲ್ಲಿ ಸುಮಾರು ನಾಲ್ಕು ಸಾವಿರದ ನೂರ ಇಪ್ಪತ್ತೊಂಬತ್ತು ಅರ್ಜಿಗಳು ಸಲ್ಲಿಕೆಯಾಗಿತ್ತು. ಆ ಆ ಅರ್ಜಿ ಸಲ್ಲಿಕೆ ಆದಂಥವನ್ನ ನಾವು ಎಲ್ಲ ಸ್ಥಳ ಪರಿಶೀಲನೆ ಕೈಗೊಂಡು ಯಾವುದು ಅರ್ಹ ಇರುತ್ತೆ ಅವನ್ನ ಮಾತ್ರ ನಾವು ನಿಯಮಾನುಸಾರ ವರ್ಕ್ ಆರ್ಡ್ರು ಅಥವಾ ಕಾರ್ಯಾದೇಶ ನೀಡಿರ್ತೀವಿ. ಅದ್ರ ಪ್ರಕಾರ ಕಾರ್ಯಾದೇಶ ನೀಡಿದ ನಂತರ ರೈತರುಗಳು ಸಂಬಂಧ ಯಾರು ರೈತರು ಯಾವ ಕಂಪ್ನಿಗೆ ಇಚ್ಛೆ ಪಟ್ಟಿರ್ತಾರೆ ಅವರಿಗೆ ನಾವು ಕಾರ್ಯಾದೇಶ ನೀಡಿರ್ತೀವಿ. ಅವರು ನಂತರ ರೈತರುಗಳು ಸಂಬಂಧಪಟ್ಟ ಕಂಪ್ನಿಯವ್ರನ್ನ ಭೇಟಿ ಮಾಡಿ ಅದನ್ನು ಅಳವಡಿಸ್ಕೋಬೇಕಾಗತ್ತೆ. ನಂತರ ಅವ್ರು ಅರ್ಜಿ ಕೊಡ್ಬೇಕಾದ್ರೆ ವಾಪಸ್, ಅಂದರೆ ಪೋಸ್ಟ್ ಇನ್ಸ್ಪೆಕ್ಷನ್ ಕೊಡುವಂಥ ಸಮಯದಲ್ಲಿ ಅರ್ಜಿಯಲ್ಲಿ ಸೊ ಏನು ಕಾರ್ಯಾದೇಶದ ಮೊತ್ತ ಇರುತ್ತೆ ಅದು ಪೂರ್ಣ ಪ್ರಮಾಣದ ಮೊತ್ತವನ್ನು ರೈತರೇ ಭರಿಸಿದ್ದಲ್ಲಿ ಸಹಾಯಧನವನ್ನು ರೈತರಿಗೆ ನೇರವಾಗಿ ಕೊಡ್ತೀವಿ. ಮತ್ತು ಏನು ಶೇಕಡ ನೈಂಟಿ ಪರ್ಸೆಂಟ್ ಏನಾದರೂ ತೊಂಬತ್ತು ಪರ್ಸೆಂಟು ಸಹಾಯಧನ ಇದೆ, ಅದನ್ನು ಹೊರತುಪಡಿಸಿ ಕೇವಲ ಹತ್ತು ಪರ್ಸೆಂಟ್ ರೈತರುಗಳು ಕಂಪ್ನಿಗೆ ದುಡ್ಡು ಕೊಟ್ಟಿದ್ದಲ್ಲಿ ಸಹಾಯಧನವನ್ನು ಕಂಪ್ನಿಯವರಿಗೆ ನಾವು ರೈತರ ಒಪ್ಪಿಗೆ ಪಡೆದು ನಾವು ಕೊಟ್ಟಿದ್ದೇವೆ. ಇದರಲ್ಲಿ ನಮ್ಮಲ್ಲೂ ಅಷ್ಟೇ ಸುಮಾರು ಏನು ಅರ್ಜಿ ಸಲ್ಲಿಕೆ ಆಗಿದೆ, ಪ್ಲಾಟ್ ಇನ್ಸ್ಪೆಕ್ಷನ್ ಆದಮೇಲೆ ಸುಮಾರು ನೂರ ಇಪ್ಪತ್ತೈದು ಅರ್ಜಿಗಳನ್ನು ನಾವು ಯಾವುದು ಕ್ರಮಬದ್ಧವಾಗಿರೋದಿಲ್ಲದನ್ನು ಸಹ ನಾವು ರಿಜೆಕ್ಟ್ ಮಾಡಿದ್ದೀವಿ. ಮತ್ತು ಅವರಿಗೆ ಕಂಪ್ನಿಯವರಿಗೆ ನಾವು ನೋಟಿಸ್ ಸಹ ನೀಡಿದ್ದೀವಿ, ಯಾಕೆ ಇದು ಕ್ವಾಲಿಟಿ ಸರಿ ಇಲ್ಲ ಅಂತೇಳಿ. ತದನಂತರ ನಾವು ಏನು ಕಳೆದ ವರ್ಷ ಏನು ಪ್ರೋಗ್ರೆಸ್ ಆಗಿತ್ತು ಅದರಲ್ಲಿ ಸರ್ಕಾರದ ನಿಯಮಾನುಸಾರ ನಾವು ಸಿಪೆಟ್ಗೆ, ಅಂದರೆ ಅವ್ರು ಏನು ನಮ್ಮ ಅಳವಡಿಸಿರ್ತಾರಲ್ಲ ಕಂಪ್ನಿಯವ್ರು ಅಳವಡಿಸಿರೋ ಡ್ರಿಪ್ಪನ್ನು ನಾವು ಸಿಪೆಟ್ಟಿಗೆ ಕಳಿಸಿ ಕ್ವಾಲಿಟಿ ಗುಣಮಟ್ಟವನ್ನು ಸಹ ನಾವು ಪರಿಶೀಲನೆಗೆ ಕಳಿಸಿರ್ತೀವಿ. ಅಲ್ಲಿಂದನೂ ಸಹ ಯಾವುದೇ ಒಂದು ಗುಣಮಟ್ಟದ ಇದ್ರ ಬಗ್ಗೆ ಆಗಲಿ ನಮಗೆ ಯಾವುದೇ ಕಂಪ್ಲೇಂಟ್ ಬಂದಿರೋದಿಲ್ಲ. ಮತ್ತು ಇದೇ ರೀತಿ ನಾನು ಕಳೆದ ಮೂರು ವರ್ಷದಿಂದ ನನಗೆ ಯಾವುದೇ ಥರ ಯಾವುದೇ ಯಾವುದೇ ಥರ ಒಂದು ಏರುಪೇರು ಕಂಡು ಬಂದಿರೋದಿಲ್ಲ. ಹಂಗೇನಾದ್ರು ರೈತರುಗಳಲ್ಲಿ ಮತ್ತು ಅದು ರೈತರುಗಳಿಗೂ ಸಹ ಅದು ಒ ಟಿ ಪಿ ಮೂಲಕ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಕಾರ್ಯಾದೇಶ ಕೊಟ್ಟಾಗಲಿ, ಸಹಾಯಧನ ಅವರಿಗೆ ಕಾರ್ಯಾದೇಶ ನೀಡಿದ ಮಂಜೂರಾತಿ ನೀಡಿದಾಗಲಿ, ಇಷ್ಟು ಮೊತ್ತ ನಿಮಗೆ ನಿಮ್ಮ ಅಕೌಂಟಿಗೆ ಅಥವಾ ನಿಮಗೆ ಮಂಜೂರಾತಿ ನೀಡಿದೆ ಅಂತೇಳಿ ಏನು ರೈತರುಗಳು ಫೋನ್ ನಂಬರ್ ಕೊಟ್ಟಿರ್ತಾರೆ, ಮೊಬೈಲ್ ನಂಬರು, ಅವ್ರಿಗೆ ಸಹ ನೇರವಾಗಿ ಹೋಗುವಂಥ ಎಸ್ ಎಮ್ ಎಸ್ ವ್ಯವಸ್ಥೆ ಸಹ ನಮ್ಮ ಇಲಾಖೆಯಲ್ಲಿದೆ. ಇದಾಗಿಯೂ ಸಹ ಇನ್ನೂ ಏನಾದರೂ ರೈತರಲ್ಲಿ ಏನಾದರೂ ಕುಂದುಕೊರತೆ ಏನಾದರೂ ಕಂಡು ಬಂದಲ್ಲಿ ಇಲಾಖೆ ಅಧಿಕಾರಿಗಳನ್ನಾಗಲಿ, ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಸಂಬಂಧಪಟ್ಟ ತಾ ಹೋಬಳಿಯಲ್ಲಿರ್ತಾರೆ.
ಸರ್, ಈಗ ಕೆಲವರು ಈಗ ಪತ್ರಿಕೆಯಲ್ಲಿ ವರದಿ ಆಗಿತ್ತು, ಇದು ಸರ್ಕಾರದಿಂದ ನೇರವಾಗಿ ರೈತರಿಗೆ ಅಮೌಂಟ್ ಬರುತ್ತಾ ಇಲ್ಲಾಂದ್ರೆ ಫ್ಯಾಕ್ಟ್ರಿಗೆ ಬರುತ್ತಾ ಸರ್?
ಹೌದು. ಇಲ್ಲ, ಸರ್ಕಾರದಲ್ಲಿ ಏನಾಗುತ್ತೆ, ರೈತರುಗಳು ಏನು ಎಸ್ಟಿಮೇಟ್ ಏನು ಬಂದಿರುತ್ತೆ ಅಲ್ಲ, ಕಾರ್ಯಾದೇಶದಲ್ಲಿ ಅಂದಾಜು ಮೊತ್ತ ಅಂತ ಇರುತ್ತೆ, ಎಷ್ಟು ಅಳವಡಿಸೋದಕ್ಕೆ, ಹನಿ ನೀರಾವರಿ ಅಳವಡಿಸೋದಕ್ಕೆ ಎಷ್ಟು ಮೊತ್ತ ಆಗುತ್ತೆ ಅಂತ. ಆ ಪೂರ್ಣ ಪ್ರಮಾಣದ ಮೊತ್ತವನ್ನು ಏನಾದ್ರು ರೈತರು ಕಂಪ್ನಿಗೆ ಕೊಟ್ಟು ಅವರೇ ಅಳವಡಿಸ್ಕೊಂಡ್ರೆ ಸಬ್ಸಿಡಿ ಬಂದಾಗ ಕಂಪ್ನಿಯವ್ರಿಗೆ ಅಲ್ಲ ಸಾರಿ ರೈತರಿಗೆ ಕೊಡ್ತೀವಿ. ಆದರೆ ಸಬ್ಸಿಡಿ ಅಮೌಂಟ್ ಬಿಟ್ಟು ರೈತರ ಪಾಲ್ದು ಮಾತ್ರ ಅವರು ಕಂಪ್ನಿಯವ್ರಿಗೆ ಕೊಟ್ಟಿದ್ರೆ, ಸಹಾಯಧನ ಬಂದಾಗ ರೈತರ ಒಂದು ಏನು ನಾವು ಅಗ್ರಿಮೆಂಟ್ ತಗೊಂಡು ಕಂಪ್ನಿಯವ್ರಿಗೆ ಕೊಡ್ತೀವಿ.
ಈಗ ರೈತರಿಗೆ ಮೆಟೀರಿಯಲ್ ಯಾವ ತರ ಇಶ್ಯೂ ಆಗುತ್ತೆ ಸರ್?
ಎಸ್ಟಿಮೇಟಲ್ಲಿ ಪ್ರತಿಯೊಂದು ವಿಷಯನೂ ಇರುತ್ತೆ. ಲ್ಯಾಟ್ರಲ್ಸ್ ಎಷ್ಟಿರುತ್ತೆ, ಮತ್ತು ಡ್ರಿಪ್ಪು ಸಾರಿ ಪೈಪ್ಲೈನ್ ಎಷ್ಟು ಹೋಗಿರುತ್ತೆ, ಮತ್ತು ಫಿಲ್ಟರು, ವೆಂಚೂರಿ ಅಸೆಂಬ್ಲಿ ಎಷ್ಟೆಷ್ಟಿರುತ್ತೆ ಎಲ್ಲ ಅದರಲ್ಲಿ ಮೆನ್ಷನ್ ಮಾಡಿರುತ್ತೆ. ರೈತರುಗಳು ತಗೋಬೇಕಾದ್ರೆ ಆ ಮೆನ್ಷನ್ ಮಾಡಿರೋ ಪ್ರಕಾರ ಬಿಲ್ಲಲ್ಲಿ ಇದೆಯಾ ಅಥವಾ ಅದ್ರ ಮೆಟೀರಿಯಲ್ಲು ನಮ್ಮ ತೋಟಕ್ಕೆ ಅಳವಡಿಸಿದಾರ ಅಂತ ನೋಡ್ಕೊಂಡು ತಗೊಂಡ್ರೆ ಅದು ನೋಡ್ಕೋಬೋದು. ಅವರಿಗೂ ಇರುತ್ತೆ, ಪಾರದರ್ಶಕತೆ ಇರುತ್ತೆ.
ಈಗ ರೈತರ ಖಾತೆಗೆ ಮ- ರೈತರ ಮೊಬೈಲ್ ಸಂಖ್ಯೆಗೆ ಇದು ಏನೋ ಒ ಟಿ ಪಿ ಹೋಗುತ್ತೆ ಇಲ್ಲಾಂದ್ರೆ ಅದು ಹೋಗುತ್ತೆ ಅಂತ ಹೇಳಿದಾರಲ್ವಾ, ಕಂಪ್ನಿ ಕಡೆಯಿಂದ ಹೋಗುತ್ತೆ ಇಲ್ಲ ಸರ್ಕಾರದ ಕಡೆಯಿಂದ ಹೋಗುತ್ತೆ ಸರ್?
ಮೊತ್ತ ಹೋಗುತ್ತೆ. ಹೌದು. ಇಲ್ಲ ಇಲ್ಲ, ನೇರವಾಗಿ ಸರ್ಕಾರದಿಂದ ಹಸಿರು ಆ್ಯಪ್ ಅಂತ ಒಂದು ನಮ್ಮಲ್ಲಿ ಅಭಿವೃದ್ಧಿ ಪಡಿಸಿದ್ದಾರೆ ತೋಟಗಾರಿಕೆ ಇಲಾಖೆಯಿಂದ. ಅಲ್ಲಿಂದ ನೇರವಾಗಿ ಅದು ರೈತರ ಏನು ಅವರು ನಂಬರ್ ಕೊಟ್ಟಿರ್ತಾರೆ, ಎಫ್ ಐ ಡಿಯಲ್ಲಿ ಏನು ಅವರು ನಂಬರ್ನ ಫೀಡ್ ಮಾಡಿರ್ತಾರೆ ಅದೇ ನಂಬರಿಗೆ ಹೋಗುತ್ತೆ. ಮಂಜೂರಾತಿ ಬಂದಾಗೂ ಹೋಗುತ್ತೆ, ಕಾರ್ಯಾದೇಶ ಬಂದಾಗಲೂ ನಿಮಗೆ ಕಾರ್ಯಾದೇಶ ನೀಡಲಾಗಿದೆ ಅಂತ ಹೋಗುತ್ತೆ. ಮಂಜೂರಾತಿ ಬಂದಾಗಲೂ ಸಹ ನಿಮಗೆ ಇಷ್ಟು ಅಮೌಂಟು, ಇಷ್ಟು ದುಡ್ಡು ನಿಮಗೆ ಮಂಜೂರಾತಿ ನೀಡಲಾಗಿದೆ ಅಂತಲೂ ಸಹ ಅವರಿಗೆ ನೇರವಾಗಿ ಹೋಗುತ್ತೆ.
ಮತ್ತೆ ಪದೇ ಪದೇ ಈ ತರ ಆರೋಪ ಮಾಡ್ತಾರಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನಾಗಿದೆ, ಇಲ್ಲಿ ಸುಮಾರು ನಾಲ್ಕು ಸಾವಿರದ ಮುನ್ನೂರು ಅರ್ಜಿಗಳು ಬಂದಿರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇದೆ. ನಾವು ಸಹ ಸರ್ಕಾರ ಕೇಳ್ಕೊಂಡಿದ್ದೀವಿ. ಹಂಗಾಗಿ ಸ್ವಲ್ಪ ಏನಾರ ರೈತರಲ್ಲಿ ಸ್ವಲ್ಪ ವ್ಯತ್ಯಾಸ ಬಂದಿರ್ಬೋದು ಅಂತ ಅನ್ಕೊಂಡು.
ಈಗ ಎಷ್ಟು ಈ ವರ್ಷ ಎಷ್ಟು ಕೊಟ್ಟಿದ್ದೀರಾ ಸರ್ ಮಂಜೂರಾತಿ ಇದು?
ನಾನು ಐನೂರ ಎಂಬತ್ತೊಂಬತ್ತು ಕಾರ್ಯಾದೇಶ ನೀಡಿದ್ದೀವಿ. ಅದರಲ್ಲಿ ಸುಮಾರು ಮತ್ತೆ ನೂರ ಇಪ್ಪತ್ತೈದು ಇದನ್ನ ಸ್ಥಳ ಪರಿಶೀಲನೆ ತಗೊಂಡು ಗುಣಮಟ್ಟ ಸರಿ ಇಲ್ಲ, ಅಥವಾ ಕರೆಕ್ಟಾಗಿಲ್ಲ, ನೀರಿಲ್ಲ ಇಂಥವನ್ನ ನಾವು ವಿವಿಧ ಹಂತಗಳಲ್ಲಿ ಅರ್ಜಿಗಳನ್ನು ಸಹ ತಿರಸ್ಕರಿಸಿರೋದು ಉಂಟು.
ಸರ್, ಈಗ ಸ್ಥಳ ಪರಿಶೀಲನೆಗೆ ಯಾವ ಅಧಿಕ ಯಾರ್ಯಾರು ಯಾವ ಯಾವ ಅಧಿಕಾರಿ ಹೋಗ್ತಾರೆ ಸರ್?
ಹೌದು. ಸ್ಥಳ ಪರಿಶೀಲನೆಗೆ ಶೇಕಡ ಹಂಡ್ರೆಡ್ ಪರ್ಸೆಂಟು ನಮ್ಮ ಸಹಾಯಕ ತೋಟಗಾರಿಕೆ ಅಧಿಕಾರಿ ಅಂತ ಇರ್ತಾರೆ, ಹೋಬಳಿ ಮಟ್ಟದ ಅಧಿಕಾರಿಗಳು, ಅವ್ರು ಇನ್ಸ್ಪೆಕ್ಷನ್ ಮಾಡ್ತಾರೆ.
ಯಾವ
ಮತ್ತೆ ಒಂದು ಹಸಿರು ಆ್ಯಪ್ ಇದೆ, ಆ ಆ್ಯಪಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಫೋಟೋ ತೆಗಿಬೇಕು, ಫೋಟೋ ಸಹ ತೆಕ್ಕೊಂಡಿರ್ತಾರೆ.
ಓಕೆ
ಅದನ್ನು ಆ್ಯಪಲ್ಲೇ ತೆಗಿತಾರೆ. ಅಂದರೆ ಜಿ ಪಿ ಎಸ್ ಲಾಕ್ ಆಗಿರುತ್ತೆ ಅದು ಆ್ಯಪು. ಮತ್ತು ರೈತರು ನಿಂತು ಫೋಟೋ ಸಹ ತೆಗೆಸ್ಕೊಂಡಿರ್ತಾರೆ. ಮತ್ತು ನನಗೆ ಶೇಕಡ ನಲ್ವತ್ತರಷ್ಟು ಇನ್ಸ್ಪೆಕ್ಷನ್ ಮಾಡೋದಿದೆ ರ್ಯಾಂಡಮ್ ಆಗಿ, ನಾವು ಸಹ ಮಾಡ್ತೀವಿ. ಅದ್ರ ಮೇಲೆ ನಮ್ಮ ಮೇಲಧಿಕಾರಿಗಳಿಗೂ ಇದೆ, ಅವರವರ ಹಂತದಲ್ಲಿ ಮೇಲಧಿಕಾರಿಗಳು ಹೋಗ್ಕೊಂಡು ಅವರಿಗೂ ಸಹ ಬಂದು ನೋಡ್ಕೊಂಡು ಹೋಗ್ತಾರೆ.
ಸರ್, ಈಗ ಫ್ಯಾಕ್ಟ್ರಿಗಳಿಗೆ ಖಾಸಗಿಯಾಗಿ ಮತ್ತೆ ಅವರು ರೀಸೈಕ್ಲಿಂಗ್ ಮಾಡ್ತಾರೆ ಅಂತ ಒಂದು ಆರೋಪ ಇದೆ ಸರ್.
ಏನಾಗಿರುತ್ತೆ, ಕೆಲವು ಕಂಪನಿಗಳು ನಮ್ಮಲ್ಲಿ ಅನುಮೋದನೆ ಪಡ್ಕೊಂಡಿರ್ತಾರೆ, ಎಂಪ್ಯಾನಲ್ಮೆಂಟ್ ಲಿಸ್ಟಲ್ಲಿ ಇರುತ್ತೆ. ಬಟ್ ನಮ್ಮಲ್ಲಿ ಏನು ನಮ್ಮ ರೈತರುಗಳಿಗೆ ಅವರು ಸ ಮೆಟೀರಿಯಲ್ ಕೊಡಬೇಕು, ಅದು ಮಾತ್ರ ನಾವು I S I quality ಇರಲೇಬೇಕು ಅಂತ ಇನ್ಸಿಸ್ಟ್ ಮಾಡ್ತೀವಿ. ಮತ್ತು ನಮ್ಮ ಕ್ವಾಲಿಟಿ ಕಂಟ್ರೋಲ್ ಇದೆ, ಎಲ್ಲ ನೋಡ್ತೀವಿ. ಅದು ಹೊರತುಪಡಿಸಿ ಸಹ ರೈತರುಗಳು ನಾನ್ I S I ಮತ್ತು ಟೇಪ್ ಪೈಪ್ಗಳೆಲ್ಲ ತಗೊಂಡೋಗಿ ಅಳವಡಿಸ್ಕೊಳೋದು ಇದೆ. ಅಂಥ ಸಹ ಅಂಥ ರೈತರುಗಳು ಅವ್ರು ಮಾಡ್ಕೊಳೋದಕ್ಕೆ ಅವ್ರಿಗೆ ಅಧಿಕಾರ ಇದು ಇರುತ್ತೆ, ಸ್ವಾತಂತ್ರ್ಯ ಇರುತ್ತೆ. ಬಟ್ ನಮ್ಮಲ್ಲಿ ನಮಗೆ ಸಲ್ಲಿಕೆ ಆಗೋ ಅರ್ಜಿ ಏನು ನಮ್ಗೆ ಇನ್ವಾಯ್ಸ್ ಕೊಟ್ಟಿರ್ತಾರೆ ರೈತರಿಗೆ, ಅದ್ರ ಪ್ರಕಾರ ಮೆಟೀರಿಯಲ್ ಇರಬೇಕು ಮತ್ತು ಅದ್ರ ಪ್ರಕಾರ hundred percent I S I ಇರಬೇಕು ಅನ್ನೋದು ನಾವು ನೋಡ್ಕೊಂಬಿಟ್ಟು ನಾವು ಕೊಡೋದು.